ಚಿಕ್ಕಮಗಳೂರಿನಿಂದ ಟಿಪ್ಪರ್ ಲಾರಿಯನ್ನ ಚಾಲನೆ ಮಾಡಿಕೊಂಡು ಹಿರೇಮಗಳೂರು ಮಾರ್ಗವಾಗಿ ಮರ್ಲೆ ಗ್ರಾಮದ ಹತ್ತಿರ ಇರುವ ಕ್ರಷರ್ಗೆ ಹೋಗುತ್ತಿರುವಾಗ ಮಲ್ಲೇದೇವರಹಳ್ಳಿ ಗೇಟ್ ಹತ್ತಿರ ರಸ್ತೆಯಲ್ಲಿ 3 ಕಾರುಗಳನ್ನು ನಿಲ್ಲಿಸಿಕೊಂಡು ಮದ್ಯಪಾನ ಮಾಡಿಕೊಂಡು ನಿಂತಿದ್ದ 12 ಜನ ವ್ಯಕ್ತಿಗಳು ಲಾರಿಯನ್ನ ಅಡ್ಡಗಟ್ಟಿ ಚಾಲನೆ ಮಾಡುತ್ತಿದ್ದ ನನ್ನ ತಮ್ಮ ರಂಗನಾಥ್ ಅವರಿಗೆ ಅವಾಚ್ಯವಾಗಿ ನಿಂದಿಸಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ ಹಾಗೂ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿ ಹಲ್ಲೆಗೊಳಗಾದ ರಂಗನಾಥ್ ಅವರ ಅಣ್ಣ ಸಂತೋಷ್ ಹಾಗೂ ಟಿಪ್ಪರ್ ಲಾರಿ ಡ್ರೈವರ್ಗಳು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಹಲ್ಲೆಗೊಳಗಾಗಿರುವ ರಂಗನಾಥ್ ಅವರ ಅಣ್ಣ ಸಂತೋಷ್ ಅವರು, ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನ ಬಂಧಿಸಿರುವ ಪೊಲೀಸರು ಕಿಡಿಗೇಡಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಈ ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ವಿಧಿಸುವುದರ ಜೊತೆಗೆ ಮುಂದೆ ಯಾರೊಬ್ಬರಿಗೂ ಕೂಡ ಈ ರೀತಿ ಆಗದಿರಲಿ ಎಂದು ಮನವಿ ಮಾಡಿ ನೊಂದ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಲ್ಲೇದೇವರಹಳ್ಳಿ ರಸ್ತೆಯಲ್ಲಿ ಕಾರು ರೋಡ್ ಮಧ್ಯೆ ಒಂದು 2-3 ಕಾರಲ್ಲಿ ಪಾರ್ಟಿ ಮಾಡ್ಕೊಂಡಿದ್ದು, ಅವರು ಈಗ ಹಾರನ್ ಹೊಡೆದಿದ್ದಕ್ಕೆ ಸೈಡ್ ಬಿಟ್ರಿ ಅಣ್ಣ ಅಂತ ಹೇಳಿದ್ಕೆ ಹಾರನ್ ಮಾಡಿದ ತಕ್ಷಣ ಒಬ್ಬ ಇದ್ದಾನ, ಯಾರೋ ವೈಟ್ ಶರ್ಟ್ ಹಾಕೊಂಡು ಇದ್ದಾನು, ಆ ಟಿಪ್ಪರ್ ಡೋರ್ ಹತ್ತಿ ಎಳೆದು ಸರಿಯಾಗಿ ಹಲ್ಲೆ ಮಾಡಿರ್ತಾನೆ. ಮತ್ತು ಆ ದಡಿ ಕಾರಲ್ಲಿದ್ದಿದ್ದ ದಡಿಲಿ ಹೊಡೆದಿರ್ತಾನೆ, ಬಿಯರ್ ಬಾಟ್ಲಿ ಸಮೇತ ಚುಚ್ಚಿರ್ತಾನೆ, ಕೆಟ್ಟ ಮಾತು ಬಳಸಿ ಹಲ್ಲೆ ಮಾಡಿರ್ತಾನೆ. ಅಂಥವರಿಗೆ ಈ ರೌಡಿ ಶೀಟರ್ಗಳಿಗೆ ಒಳ್ಳೆ ತಕ್ಕ ಶಿಕ್ಷೆಯನ್ನು ಒದಗಿಸ್ಬೇಕಂತ ಇಲ್ಲಿ SP ಆಫೀಸಿಗೆ ಬಂದಿದ್ದೇವೆ. ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊಂತ.
ಗಾಡಿಂದವ ಕೆಳಕ್ಕೆ ಕುತ್ಕೆ ಕೊಳ್ಪಟ್ಟಿ ಹಿಡ್ಕೊಂಡು ಎಳೆದು ಕಚ ಕಚನೆ ಎಲ್ಲ ಸುತ್ತಾಕ್ಯಂದು ಎಲ್ಲ ತುಂಡಿಟ್ಟಿದ್ದಾರೆ. ಇವಾಗಲೂ ಮ್ಯಾಕ್ ಎದ್ದೇಳಕ್ಕಾಗ್ತಾ ಇಲ್ಲ. ನಮ್ಮ ಮಗ ನಾಲ್ಕೈದು ಜನ ಸಾಕ್ಬೇಕು, ಅವನೇ ದುಡಿಯೋನು. ಅಂಥ ರೀತಿ ಈಗ ನಮ್ಗೆ ಯಾರು ನ್ಯಾಯ ಕೊಡೋರು, ಯಾರು ಸಾಕರು ನಮ್ಮ? ಹಂಗೆ ತುಂಡು ಪಚಡಿ ಮಾಡಿ ಇಟ್ಟಿದ್ದಾರೆ. ನನ್ನ ಮಗೀಗ ಆಸ್ಪತ್ರೆ ಸೇರಿದ್ದಾನೆ. ಈಗ ರಾಜಿ ಮಾಡಿ ಈಗ ಒಂದು ಏನು ಇಲ್ದಂಗೆ ಮಾಡ್ಕೊಂಡಿರ್ಸಿದ್ದಾರೆ ಸರ್ಕಾರದಲ್ಲಿ.
ನೋಡಿ ಸ್ವಾಮಿ, ನಿಮ್ಮ ಹತ್ರ ನ್ಯಾಯ ಕೊಡ್ಸೋಕ್ಕೆ ಕೇಳೋಕ್ಕೆ ಬಂದಿದ್ದೀವಿ ನಾವು. ಆಮೇಲೆ ಇವರಿಗೆಲ್ಲ ಹೊಡೆದಿರೋದು ಡ್ರೈವರ್ಗಳಿಗೆ, ಟಿಪ್ಪರ್ ಲಾರಿ ಡ್ರೈವರ್ಗಳೆಲ್ಲ 3-4 ಸಲ ಹಿಡ್ಕೊಂಡು ಹೊಡೆದಾರೆ ಅವರು. ಅವರೇನು ಕಮ್ಮಿ, ಅವರು ಲೌಡಿಗಳೇ ಅವರು. ಆ ಥರ ಆಗಿ ನೋಡಿ, ಈ ಥರ ಮಾಡ್ಕೊಂಡು ಜನ ಹಿಂಗಾದ್ರೆ ಹೆಂಗೆ ಬದುಕೋದು ಬಾಳೋದು? ಈ ಥರ ಪಾಪ್ದಾರಿಗೆ ಹೊಡೆದು ಇದು ಮಾಡಿದಾರಲ್ಲ, ಒಬ್ಬೊಬ್ಬರೇ ಓದೋದಾಗ್ಲೆಲ್ಲ ಹೊಡೆಯೋದವರು, ಕುಡಿಯೋದು ರೋಡಲ್ಲಿ ಒಳ್ಳೆ ಬಾಟ್ಲಿ ಇಟ್ಕೊಳ್ಳೋದು, ಕುಡಿಯೋದು, ಹಾರನ್ ಹೊಡೆದು ಕೂಡ ಹೊಡೆಯೋದು ಎಳ್ಕೊಂಡು. ಈ ಕೆಲಸ ಮಾಡಿದ್ರೆ ಹೆಂಗೆ ಬದುಕೋದು ಜನ?
ಮೊನ್ನೆ ಭಾನುವಾರ ನಮ್ಮ ಹುಡುಗ ಗಾಡಿ ತಗೊಂಡು ಬರ್ಬೇಕಾರೆ ಕೆಲವು 4 ಜನ ಗಾಡಿ ನಿಲ್ಸ್ಕೊಂಡು ಡ್ರಿಂಕ್ಸ್ ಮಾಡ್ತಿದ್ದಾರೆ 4 ಗಾಡೀಲಿ. ಅವನು ಹಾರನ್ ಮಾಡಿದ್ದಾನೆ, ರಸ್ತೆ ಹೋಗ್ಬೇಕಲ್ಲ ಅವನು. ಹಾಗಾಗಿ ಹಾರನ್ ಮಾಡೋ ಹೊತ್ತಿಗೆ ಏಕಾಏಕಿ ಬಂದು ಕುಡ್ದ ಮತ್ತಲ್ಲಿ ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವನಿಗೆ ಅಡ್ಮಿಟ್ ಮಾಡಿದ್ದೀವಿ, ಕೇಸ್ ಮಾಡಿದ್ದೀವಿ.
ಇದರಲ್ಲಿ ಜೈಲಲ್ಲಿ ಇದು ಮಾಡಿ ಅವರು ಶಿಕ್ಷೆ ಕೊಡ್ತೀವಿ ಅಂತೇಳಿ ನಮಗೆ ಅನ್ಯಾಯ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸ್ಬೇಕು.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹಲ್ಲೆಗೊಳಗಾಗಿರುವ ರಂಗನಾಥ್ ಅವರ ಕುಟುಂಬಸ್ಥರು, ಟಿಪ್ಪರ್ ಲಾರಿ ಮಾಲೀಕರು ಹಾಗೂ ಚಾಲಕರು ಉಪಸ್ಥಿತರಿದ್ದರು.